ಕನ್ನಡ ಭಾಷೆ ಅಲ್ಲ, ಈ ದೇಶದ ಎಲ್ಲ ಭಾಷೆಯವರು ತೆಗೆದು ಹಾಕಬೇಕು, ಸಂಸ್ಕೃತ ಮತ್ತು ಹಿಂದಿ ಇರಬೇಕು ಅಂತಕ್ಕಂಥದ್ದು ಅವ್ರ ಪುಸ್ತಕದಲ್ಲೇ ಇದೆ. ಕನ್ನಡನೇ ವಿರುದ್ಧ ಮಾಡ್ಕೊಂಡ್ರೆ ನಮ್ಗೆ ಓಟ್ ಸಿಗಲ್ಲ ಅಂತ ಈಗ ತಾತ್ಕಾಲಿಕವಾಗಿ ಬೈಯೋದು. ಇಲ್ಲ, ಅವ್ರ ಪುಸ್ತಕ ಓದಿಲ್ಲ. Whether he is against to bunch bunch of thoughts, he is not against to that. Whether he is against to the R S S, he is not. He is a member of the R S S. ಚಿಂತನ ಗಂಗಾದಲ್ಲಿ ಹೇಳುತ್ತೆ, ನಮ್ಮ ಕಾನ್ಸ್ಟಿಟ್ಯೂಷನನ್ನು ಪುನರ್ ಪರಿಶೀಲನೆ ಮಾಡಬೇಕು ಮತ್ತು ರೀಡ್ರಾಫ್ಟ್ ಮಾಡಬೇಕು ಅಂತ. ಮೋದಿ ಹೇಳ್ತಾರೆ ಬದಲಾವಣೆ ಮಾಡೋದಿಲ್ಲ ಅಂತ. ಸುಳ್ಳು ಹೇಳೋದು. ನಾನು ಹೇಳೋದು, whether he is against to bunch bunch of thoughts, he is not against to that. Whether he is against to the R S S, he is not. He is a member of the R S S. He brought up from there. But ಅವ್ನು ಹೇಳೋದು ಈ ರೀತಿ ಹೇಳ್ತಾರೆ. ಎಲ್ಲೋ ಒಂದು ಕಡೆ ನಾವು ಇದನ್ನು ಜನರಿಗೆ ತಲುಪಿಸ್ಬೇಕು. ಸೊ ಈಗ ಭಾಷೆ ಬಗ್ಗೆ ಮಾತಾಡ್ತಾರೆ, ಆರ್ ಅಶೋಕ್ ಮಾತಾಡ್ತಾ ಇದ್ರು, ಕನ್ನಡ ಭಾಷೆಯನ್ನು ಕಮಲ್ ಹಾಸನ್ ಹಾಗೆ ಮಾತಾಡಿದ್ರು ಅಂತ. ಕನ್ನಡ ಭಾಷೆ ಅಲ್ಲ, ಈ ದೇಶದ ಎಲ್ಲ ಭಾಷೆಯವರು ತೆಗೆದು ಹಾಕಬೇಕು, ಸಂಸ್ಕೃತ ಮತ್ತು ಹಿಂದಿ ಇರಬೇಕು ಅಂತಕ್ಕಂಥದ್ದು ಅವ್ರ ಪುಸ್ತಕದಲ್ಲೇ ಇದೆ. ಕನ್ನಡನೇ ವಿರುದ್ಧ ಮಾಡ್ಕೊಂಡ್ರೆ ನಮ್ಗೆ ಓಟ್ ಸಿಗಲ್ಲ ಅಂತ ಈಗ ತಾತ್ಕಾಲಿಕವಾಗಿ ಬೈಯೋದು. ಇಲ್ಲ, ಅವ್ರ ಪುಸ್ತಕ ಓದಿಲ್ಲ, ಅವ್ರ ಸಿದ್ಧಾಂತನೇ, ಬಿ ಜೆ ಪಿ ಸಿದ್ಧಾಂತನ ಅವ್ರು ಓದ್ಕೊಂಡಿಲ್ಲ. ಓದ್ಕೊಳ್ಳೋದಿದ್ರೆ ಈ ರೀತಿ ಮಾತಾಡಲ್ಲ. ಸೊ ನಾನು ಹೇಳೋದು, ಯಾವ ಭಾಷೆನೂ ಬೇಡ ಅಂತ ಹೇಳ್ತಿದ್ದಾರೆ ಅವರು. ದೇವ ಭಾಷೆ ಸಂಸ್ಕೃತ ಮೊದಲನೇ ಸ್ಥಾನದಲ್ಲಿ ಇರಬೇಕು, ಸಂಪರ್ಕ ಭಾಷೆಯಾಗಿ ಹಿಂದಿ ಇರಬೇಕು ಅಂತ ಹೇಳ್ತಾರೆ. ಒಂದು ಆ್ಯಕ್ಚುಲಿ ಸರ್ಕಾರಗಳು, ಸರ್ಕಾರನ ಎಲ್ಲ ಈಗ ಯೂನಿಯನ್ ಆಫ್ ಪಬ್ಲಿಕ್ ಅಂತ ನಾವು ನಾವು ಈ ದೇಶ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದೆ. ಒಕ್ಕೂಟದ ವ್ಯವಸ್ಥೆ ವಿರುದ್ಧ ಇದ್ದಾರೆ ಅವರು, ಒಕ್ಕೂಟದ ವ್ಯವಸ್ಥೆ ವಿರುದ್ಧ ಇದ್ದಾರೆ. ಅವ್ರ ಪುಸ್ತಕನೇ ಹೇಳ್ತಿದ್ದು, ನಂದಲ್ಲ ಅದು. ಸೇ ಅವರ ಪುಸ್ತಕದಲ್ಲೇ ಹೇಳ್ತಾ ಇದೆ, ಒಕ್ಕೂಟದ ವ್ಯವಸ್ಥೆ ಇರಬಾರ್ದು, ಒಂದೇ ಸಂಸತ್ತು, ಒಂದು ದೇಶ, ಒಂದು ಧರ್ಮ ಇರಬೇಕು ಅಂತಕ್ಕಂಥದ್ದು ಅವ್ರ ನಿಲುವಿದೆ. ಅದನ್ನು ನಾವು ವಿರೋಧ ಮಾಡ್ತೇವೆ. ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ ಇದ್ದಂಥ ಕರ್ನಾಟಕದಲ್ಲೇ ಕನ್ನಡ ಉಳಿಸ್ಲಿಕ್ಕೆ ಹೋರಾಟ ಮಾಡ್ಬೇಕಂತ ಪರಿಸ್ಥಿತಿ ಬಂದಿದೆ. ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳನ್ನು ಸರ್ಕಾರ ಹೋದರೆ ಭಾಷೆಗಳೆಲ್ಲಿ ಉಳಿಯುತ್ತೆ? ಉಳಿಸೋರು ಯಾರು ಅಂದರೆ ಅವೆಲ್ಲವೂ ಹೋಗಬೇಕು ಅಂತಕ್ಕಂಥದ್ದು ಅವರು. ನಾವೀಗ ನಾನು ಹೇಳ್ತಕ್ಕಂಥದ್ದು, ಅವರು ಅದಕ್ಕೆ ವಿರುದ್ಧ ಇದ್ದಾರಾ? ಈಗ ಏನು ಒಂದೇ ಸಂಸತ್ತು ಇರಬೇಕು ಅಂತ ಅವ್ರದ್ದು, ಅಂದರೆ ಕರ್ನಾಟಕ ಅಂತಲ್ಲ, ಯಾವ ರಾಜ್ಯಗಳು ಕೂಡ ಅಸ್ತಿತ್ವದಲ್ಲಿ ಪ್ರತ್ಯೇಕ ಇರಬಾರ್ದು ಅಂತ ಅವ್ರದ್ದು, ಒಂದೇ ಸರ್ಕಾರ ಇರಬೇಕು ಅಂತ. ಅದರ ಉದ್ದೇಶ ಏನಂದರೆ, ಆಗೇನಾಗುತ್ತೆ, ಈ ನೂರ ಹದಿನಾಲ್ಕು ಕೋಟಿ ಏನು ಹಿಂದೂಗಳಿದ್ದಾರೆ ಅವ್ರನ್ನ ಒಟ್ಟು ಮಾಡ್ಕೊಂಬಿಟ್ರೆ ನಾವು ಎಲ್ಲರನ್ನೂ ಸೋಲ್ಸ್ಬಿಡ್ಬೋದು ಅನ್ನೋ ಮನಸ್ಥಿತಿನಲ್ಲಿದೆ, ಆ ರೀತಿ ಇದೆ. ನನಗೆ ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಯಾವತ್ತೂ ಕೂಡ ಅವರು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಹುಟ್ಟಿರೋದು. ಅಲ್ಲಿಂದ ಈ ದಿನದವರೆಗೆ ಅವರ ಯಾವ ಪುಸ್ತಕದಲ್ಲೂ ಕೂಡ ಈ ಸಾಮಾಜಿಕ ಅಸಮಾನತೆಯನ್ನು ಹಿಂದೂ ಧರ್ಮದಲ್ಲಿತ್ತು, ಅದನ್ನು ಸರಿ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ದೇವರ ಹಿಂದೆ ಇಲ್ಲಿವರೆಗೆ ಕೊಟ್ಟಿಲ್ಲ, ಇಲ್ಲಿವರೆಗೆ ಹೋರಾಟ ಮಾಡಿಲ್ಲ. ಅದಕ್ಕೆ ಅವ್ರು ಉತ್ತರ ಹೇಳಬೇಕಾಗತ್ತೆ, ಯಾಕೆ ಮಾಡಲಿಲ್ಲ ಅಂತ. ಅಂದರೆ ಜಾತಿ ವ್ಯವಸ್ಥೆ ಇರಬೇಕು ಅನ್ನೋದು ಅವ್ರದ್ದು ವಾದನ ಏನು? ಹಾಗಾದ್ರೆ ಯಾಕೆ ಸಮಾನತೆನ, ಆರ್ಥಿಕ ಸಮಾನತೆ ಮಾತ್ರ ಅಲ್ಲ, ಸಾಮಾಜಿಕ ಸಮಾನತೆನೂ ಬೇಕು, ಆರ್ಥಿಕ ಸಮಾನತೆ ಬೇಡ, ಅಟ್ಲೀಸ್ಟ್ ತುಳಿತ ವರ್ಗಕ್ಕೆ ಮೇಲ್ ತರುವಂಥ ಪ್ರಯತ್ನಗಳನ್ನು ಅವ್ರು ಮಾಡಬೇಕಾಗತ್ತೆ. ಸಿ ಇದು ಆ್ಯಕ್ಚುಲಿ ಏನಾಗ್ತಾರೆ, ಸುಮ್ಮನೆ ವಲ್ಲಭಾಯ್ ಪಟೇಲ್ನ ಹೊಗಳೋದು ನೆಹರೂನ ತೆಗಳಲಿಕ್ಕೆ. ನೆಹರು ನೆಹರು ತಂದೆ ಈ ದೇಶಕ್ಕೆ ಆನಂದ್ ಭವನನ ಗಿಫ್ಟ್ ಡೀಡ್ ಮಾಡಿಕೊಟ್ಟಿದ್ದಾರೆ. ಅದರದ ಅದರದ ಬೆಲೆ ಇವತ್ತು ಎರಡು ಸಾವಿರದಿಂದ ಇಪ್ಪತ್ತು ಸಾವಿರ ಕೋಟಿವರೆಗಿದೆ ಅಲಹಾಬಾದಲ್ಲಿ. ನೆಹರೂನು ಎಂಟರಿಂದ ಒಂಬತ್ತು ವರ್ಷ ಜೈಲಿಗೆ ಹೋಗಿದ್ದಾರೆ. ನೆಹರೂನು ಗಿಫ್ಟ್ ಕೊಟ್ಟಿದ್ದಾರೆ. ಇಂದಿರಾ ಗಾಂಧಿ ಅವ್ರ ಹತ್ರ ಇರ್ತಕ್ಕಂಥ ಅವ್ರ ಹತ್ರ ಇರ್ತಕ್ಕಂಥ ಬಂಗಾರನೆಲ್ಲ ಈ ದೇಶಕ್ಕೆ ಕೊಟ್ಟಿದ್ದಾರೆ. ಅವರೇನು ಈ ದೇಶಕ್ಕೆ ಗಿಫ್ಟ್ ಕೊಟ್ಟಿದ್ದಾರೆ. ಅವರು ಈ ದೇಶದ ಏಕ ಏಕತೆಗೆ ಈ ದೇಶದ ಏಕತೆಗೆ ಅವರು ಬಲಿಯಾಗಿದ್ದಾರೆ. ರಾಜೀವ್ ಗಾಂಧಿ ಬಲಿಯಾಗಿದ್ದಾರೆ. ಮೋದಿ ಏನು ಮಾಡಿದ್ದಾರೆ? ಅಪಹಾಸ್ಯ ಮಾಡ್ತಾರಲ್ಲ, what is his contribution? ನಾ ಹೇಳೋದು, ಒಂದು ಕುಟುಂಬ ಎರಡು ಸಾವನ್ನು ಕೊಟ್ಟಿದೆ, ಗಿಫ್ಟ್ ಕೊಟ್ಟಿದೆ. ಇವರು ಅವ್ರ ಮೇಲೆ ಕೇಸ್ ಹಾಕಬೇಕು, ಅವನ ಪಪ್ಪು ಅಂತ ಹೇಳ್ತಕ್ಕಂಥದ್ದು ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ.